ಕಸಿನ್ ಬ್ರದರ್ಗೊಬ್ಬರಿಗೆ ಪೈಲ್ಸ್ ಆಪ್ರೇಷನ್ ಆಯಿತು.
ಹ್ಞೂ ಹ್ಞೂ
ಆದಮೇಲೆ ಒಂದು 3-6 ಮಂತ್ಸ್ ಆದಮೇಲೆ ಮತ್ತೆ ಆಯಿತು.
ಓಕೆ, ಅದು ಎಂಡೇ ಇಲ್ಲ, ಬರ್ತದೆ.
ಮತ್ತೆ ಅವನು ಕ್ಷಾರಸೂತ್ರ ಮಾಡಿಸ್ಕೊಂಡ ಆಯುರ್ವೇದಕ್ಕೆ ಹೋಗಿ, ಮತ್ತೆ ಬಂತು.
ಹಾಂ ಹಾಂ ಹಾಂ
ಆಮೇಲೆ ಅದೇನೋ ಮಾಡ್ರನ್ ಆಗಿ ಬಂದಿದೆ ಹೊಸದಾಗಿ ಸ್ಪಿಂಟೋರೆಕ್ಟಮಿ ಅಂತೇಳಿ ಅದನ್ನು ಮಾಡ್ತಾರೆ, ಅದು ಬಂತು.
ಹ್ಞೂ ಹ್ಞೂ
ಆಮೇಲೆ ಸರ್ಜರಿ ಇಲ್ಲ, ಅದನ್ನು ಲಿಕ್ವಿಡ್ ನೈಟ್ರೋಜನ್ ಇಟ್ಬಿಟ್ಟು ಕರಗಿಸ್ಬಿಡ್ತಾರಂತ ಒಂದು ಕ್ರಯೋ ಸರ್ಜರಿ ಅಂತ ಮಾಡಿದರು, ಅದು ಮತ್ತೆ ಬಂತು.
ಹ್ಞೂ ಹೊಸ ಟೆಕ್ನಾಲಜಿ. ಹಾಂ ಹಾಂ
ಅವನು ಬಂದು ನನಗೆ ಕೇಳ್ದ, ಬಸವರಾಜ್ ನೀನೇನೋ ಅಕ್ಯುಪ್ರೆಷರ್ ಕಲರ್ ಥೆರಪಿ ಏನೋ ಮಾಡ್ತೀಯಲ್ಲ, ನನಗೇನಾದ್ರು ಮಾಡು, ತುಂಬ ಪೈಲ್ಸ್ ಪ್ರಾಬ್ಲಮ್ ಇದೆ, ಸಫರ್ ಆಗ್ತಾಯಿದ್ದೀನಿ ಅಂತೇಳಿ.
ಮಾಡ್ತೀನಿ ಅಂತಾರೆ. ಹಾಂ ಹ್ಞೂ
ಅವ್ನು ನಿಮ್ಮ ಕೈಯಲ್ಲಿರೋ ಇದೊಂದೇ ಕಲರ್ ಕೊಟ್ಟಿದ್ದು, ಬ್ಲೂ, ಇಲ್ಲಿ ನೋಡಿ ಡಾರ್ಕ್ ಬ್ಲೂ, ಬಲಗೈ ಕಿರುಬೆರಳು, ಇಲ್ಲೊಂದು ಡಾರ್ಕ್ ಬ್ಲೂ ಹಾಕಕ್ಕೆ ಕೇಳಿದೆ, ಇಷ್ಟೇ.
ಬ್ಲೂ, ಡಾರ್ಕ್ ಬ್ಲೂ ಅದು. ಹ್ಞೂ ಹಾಂ ಹಾಂ ಹಾಗೆ. ಹಾಂ
ಇದೊಂದು ಡಾರ್ಕ್ ಬ್ಲೂ, ಮತ್ತು ಎಡಗೈ ತಂಬು ಹೆಬ್ಬೆರಳಿಗೆ ಇಲ್ಲೊಂದು ಡಾರ್ಕ್ ಬ್ಲೂ.
ಓಕೆ ಓಕೆ ಹಾಂ ಹಾಂ ಫುಲ್ ರೌಂಡು.
ಹಾಂ, ಒಂದು 2 ವಾರ ಹಾಕ್ಕೊಂಡು ಬಾ ಅಂತ ಹೇಳ್ದೆ.
ಹಾಂ ಓಕೆ. ಹ್ಞೂ
ಅವ್ನು 2 ವಾರ ಬಿಟ್ಟು ಫೋನ್ ಬರಲಿಲ್ಲ. ಫೋನ್ ಮಾಡ್ದೆ, ನಾನೇನು ಬರೋದಿಲ್ಲ ಬಸವರಾಜ್, ನಾರ್ಮಲ್ ಆಗಿದ್ದೀನಿ ಇವಾಗ ಅಂದ.
ಹ್ಞೂ ಅರೆ ಅಂದರೆ ಸೊ ಎಡಗೈಗೆ.
ಬಲಗೈ ಉಗುರು ಕಿರುಬೆರಳಿಗೆ ಇಲ್ಲಿ ಡಾರ್ಕ್ ಬ್ಲೂ, ಇಲ್ಲೊಂದು ಡಾರ್ಕ್ ಬ್ಲೂ.
ಹಾಂ ಓಕೆ. ಹ್ಞೂ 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 ಅಷ್ಟೇ.
ಅವ್ನು 2 ವಾರ ಆದ್ಮೇಲೆ ಫೋನ್ ಮಾಡ್ದೆ, ನಾನು ಆರಾಮಿದ್ದೀನಿ, ಏನೇನು ತೊಂದರೆ ಇದ್ದರೆ ಮತ್ತೆ ಬರ್ತೀನಿ, ಇಲ್ಲಾಂದ್ರೆ ನಾನೇನು ಆರಾಮಿದ್ದೀನಿ ಅಂತಂದೆ.
ಹಾಂ ಹಾಂ
ಸೊ ಸೀದಾ ಕಾನ್ಫಿಡೆನ್ಸ್.
ಅಂದರೆ ಅವನು ಅಷ್ಟು ಹ್ಞೂ
ಅಂದರೆ ಜನಕ್ಕೆ ನಮ್ಮಂಥ ಹೀಲರ್ಸ್ನ ಡಾಕ್ಟರ್ಸ್ನ ನೋಡೋಕೆ ಇಷ್ಟ ಇಲ್ಲ ಅವ್ರಿಗೆ.
ಇಷ್ಟ ಇಲ್ಲ ಆದರೂ ಹ್ಞೂ
ಒಂದು ಸ್ವಲ್ಪ ಆರಾಮಾದ್ಮೇಲೆ ಫೋನ್ ಮಾಡಿ ಹೇಳ್ತಾನೆ, ನಿನ್ನ ಹತ್ರ ಬರಲ್ಲ ನಾನಂತ. ಬಟ್
ಇದು wrightnews.